Nanjangud ನಗರದ ಸಿಟಿಸನ್ ಶಾಲೆಯ ಜೋಡಿ ರಸ್ತೆಯ ಬಳಿ ವಾಸವಿರುವ ಪರಮೇಶ್ ಎಂಬುವವರ ಮನೆಯಲ್ಲಿ ಕಳ್ಳತನವಾಗಿದೆ. ಕಳೆದ ಎರಡು ದಿನಗಳ ಹಿಂದೆ ಪರಮೇಶ್ ಅವರು ಕುಟುಂಬ ಸಮೇತ ಹಾಸನಕ್ಕೆ ತೆರಳಿದ್ದರು. ಬಾಗಿಲು ತೆರೆದಿರುವ ಬಗ್ಗೆ ಅಕ್ಕಪಕ್ಕದ ಮನೆಯವರು ಅವರಿಗೆ ತಿಳಿಸಿದ್ದಾರೆ. ಇಂದು ಪರಮೇಶ್ ಮನೆಗೆ ಬಂದು ನೋಡಿದಾಗ ಕಳ್ಳತನವಾಗಿರುವುದು ತಿಳಿದು ಬಂದಿದೆ. ಬಾಗಿಲನ್ನು ಮೀಟಿ ಒಳಗಡೆ ಪ್ರವೇಶಿಸಿರುವ ಖದೀಮರು ಬೀರುವಿನಲ್ಲಿದ್ದ ಐವತ್ತು ಸಾವಿರ ನಗದು, ದಿನಬಳಕೆಯ ಚಿನ್ನಾಭರಣ, ದೇವರ ಮನೆಯಲ್ಲಿದ್ದ ಹುಂಡಿಯನ್ನು ಕದ್ದೊಯ್ದಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ನಂಜನಗೂಡು ಪಟ್ಟಣ ಪೊಲೀಸರು, ಶ್ವಾನದಳದ ಸಿಬ್ಬಂದಿಗಳು, ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲು ಮಾಡಿಕೊಂಡು ಕಳ್ಳರಿಗೆ ಬಲೆ ಬೀಸಿದ್ದಾರೆ. ಈ ಮುಖ್ಯ ರಸ್ತೆಯಲ್ಲಿ ಬೀದಿ ದೀಪಗಳು ಇಲ್ಲ. ರಾತ್ರಿ ವೇಳೆ ಯಾರು ಬರ್ತಾರೆ ಹೋಗ್ತಾರೆ ಎಂಬುದು ಗೊತ್ತಾಗುತ್ತಿಲ್ಲ. ಕೂಡಲೇ ಬೀದಿ ದೀಪಗಳನ್ನು ಅಳವಡಿಸಬೇಕು. ಆದಷ್ಟು ಬೇಗ ಕಳ್ಳರನ್ನು ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಿವಾಸಿ ಪರಮೇಶ್ ಒತ್ತಾಯಿಸಿದ್ದಾರೆ.
ಅದೇ ನಾವು ಶನಿವಾರ ಸಂಜೆ ಊರಿಗೆ ಹೋಗಿದ್ವಿ. ಊರಿಗೆ ಲಾಕೆಲ್ಲ ಮಾಡ್ಕೊಂಡು ಹೋಗಿದ್ವಿ. ನಿನ್ನೆ ನಿನ್ನೆ ಬೆಳಿಗ್ಗೆ ನಮಗೆ ಯಾರೋ ಫೋನ್ ಮಾಡಿದ್ರು, ಅಲ್ಲಿ ನಿಮ್ಮ ಮನೆ ಓಪನ್ ಆಗಿದೆ ಅಂತೇಳಿ. ನಾವು ಊರು ಹೊರಗಡೆ ಇದ್ವಿ ಹಾಸನಲ್ಲಿ. ಹಾಸನಲ್ಲಿ ಇವತ್ತು ಬೆಳಿಗ್ಗೆ ಬಂದು ನೋಡಿದೆ, ಪೊಲೀಸ್ಗೆ ಇಂಟಿಮೇಷನ್ ಎಲ್ಲ ಮಾಡಿದ್ವಿ. ಬಂದು ನೋಡ್ತಿದ್ದಾಗೆ ಈ ಬಾಗಿಲೆಲ್ಲ ಓಪನ್ ಮಾಡಿದರು, ಒಳಗಡೆ ಬಾಗಿಲೆಲ್ಲ ಓಪನ್ ಮಾಡಿದರು. ಮನೇಲಿ ಒಂದು ಐವತ್ತು ಸಾವಿರ ಕ್ಯಾಶ್ ಇಟ್ಟಿದ್ವಿ, ಅದನ್ನು ಬೀರೋಲಿ ತಗೊಂಡಿದ್ದಾರೆ. ಅದು ಬಿಟ್ಟು ಇನ್ನು ಮಕ್ಕಳದು ಮತ್ತು ಡೈಲಿ ಯೂಸ್ ಮಾಡುವಂಥದ್ದು ಒಂದು ಗೋಲ್ಡ್ ಇತ್ತು, ಸಣ್ಣ ಸಣ್ಣದು ಒಂದು ಎಂಟರಿಂದ ಹತ್ತು ಗ್ರಾಮ್ ಗೋಲ್ಡ್ ಇಟ್ಟಿದ್ವಿ. ಅದು ಡಬ್ಬಿ ಇಲ್ಲಿ ಇಟ್ಟಿತ್ತು, ಅದನ್ನು ತಗೊಂಡೋಗಿದ್ದಾರೆ. ಸಿಲ್ವರು ಒಂದೆರಡು ದೀಪಗಳು, ಒಂದೆರಡು ಬಟ್ಲು ಅಂತಾರಲ್ಲ ಆ ಥರದ್ದು ತಗೊಂಡೋಗಿದ್ದಾರೆ. ಅದು ಬಿಟ್ಟರೆ ದೇವ್ರ ಮನೇಲಿ ಒಂದು ಉಂಡಿ ಇಟ್ಟಿದ್ರು, ಉಂಡಿ ಇಟ್ಟಿದ್ವಿ, ಆ ಉಂಡಿನೂ ತಗೊಂಡೋಗಿದ್ದಾರೆ. ಪೊಲೀಸ್ನವರು ಈಗೆಲ್ಲ ಬಂದು ಎಲ್ಲ ಚ ಸ್ಪಾಟ್ ಚೆಕ್ ಮಾಡಿದ್ದಾರೆ. ಅಲ್ಲಿ ಡಾಗ್ ಸ್ಕ್ವಾಡು ಬಂದಿತ್ತು, ಅವರು ಎಲ್ಲ ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ. ಮುಂದೆ ನೋಡಬೇಕು ಏನು ಮಾಡ್ತಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಬೇಗ ಹುಡುಕಿಸಿ ಮುಂದೆ ಬೇರೆ ಕಡೆನೂ ಇದೇ ಥರ ಆಗಬಾರ್ದು. ಆ ಥರ ಇದ್ದರೆ ಒಳ್ಳೆ ಜನಕ್ಕೆ ಒಳ್ಳೆಯದು.
ನಮ್ಮ ರೋಡ್ ಸ್ಟ್ರೀಟ್ ಲೈಟ್ ಇದು ಯಾವ
Citizen double road main road, citizen double road main road ಅಲ್ಲಿ back ಸೈಡಲ್ಲಿ.
ಹ್ಞೂ ಹ್ಞೂ Back side.
ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ರೋಡಲ್ಲಿ ಲೈಟ್ಗಳಿಲ್ಲ, ಅಲ್ಲಿ ತುಂಬ ಜನ ಓಡಾಡ್ತಾ ಇರ್ತಾರೆ, ಲೈಟ್ ವ್ಯವಸ್ಥೆ ಇಲ್ಲ ಅಲ್ಲಿ. ಹಾಗಾಗಿ ಇಲ್ಲಿ ಕತ್ತಲೆ ಇತ್ತಲ್ಲ, ಈ ಕತ್ತಲೆಯಲ್ಲಿ ಅವ್ರಿಗೆ ಸ್ವಲ್ಪ ಈಸಿ ಆಗಿದೆ ಅಂತ ಅಂದ್ಕೊಳ್ತೀನಿ.
Kumar, C T V news, Nanjangud.